ನಮಸ್ಕಾರ ಸ್ನೇಹಿತರೆ, ಪ್ರತಿ ಮಿಡಲ್ ಕ್ಲಾಸ್ ವ್ಯಕ್ತಿಗಳಿಗಿರೋ ಕಷ್ಟ, ಅವ್ರು ಪಡ್ತಿರುವ ಶ್ರಮವನ್ನ ನೋಡ್ತಾ ಹೋದ್ರೆ ಇಲ್ಲೋರ್ವ ವ್ಯಕ್ತಿಯ ಜೀವನದ ಕಥೆಯನ್ನ ನಿಮ್ಮ ಮುಂದೆ ಇಡಲು ಇಷ್ಟಪಡ್ತೀನಿ. ಈತನ ನಿಜವಾದ ಹೆಸರನ್ನ ಮೆನ್ಷನ್ ಮಾಡಲ್ಲ, ನಾನೇ ಒಂದು ಹೆಸರನ್ನ ಹೇಳ್ಕೊಂಡು ಹೋಗ್ತೀನಿ. ಶರಣ್ ಅಂತ ಈ ಕಥೆಯ ರೂವಾರಿ. ಈ ಶರಣ್ ಅನ್ನೋ ವ್ಯಕ್ತಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರ್ತಾನೆ. ಒಂದೊಳ್ಳೆ ಉದ್ಯಮಿ ಆಗಬೇಕು ಅಂತೆಲ್ಲ ಕನಸನ್ನ ಕಾಣ್ತಿದ್ದ ಶರಣ್ ಬಾಲ್ಯದಿಂದಲೇ ಯಾರ ಸಪೋರ್ಟ್ ಇಲ್ಲದೆ ಶಾಲೆಗೆ ಹೋಗ್ತಾ ದುಡಿತಾ ಇದ್ದ. ಅವಮಾನ, ಅಪಮಾನ, ತನ್ನವರಿಂದಲೇ ಚುಚ್ಚು ಮಾತುಗಳು ಇವೆಲ್ಲವನ್ನ ಸಹಿಸಿಕೊಂಡು ರಾತ್ರಿ 1 ಗಂಟೆ ತನಕ STD booth ಹೀಗೆ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ತಾ ವಿದ್ಯೆಯನ್ನ ಕಲಿತಾ ಕಷ್ಟಪಟ್ಟು ಜೀವನದಲ್ಲಿ ಮೇಲೆ ಬರ್ತಾನೆ. ಹೇಗೋ ಪ್ರೌಢಾವಸ್ಥೆಗೆ ಬರ್ತಾನೆ. ಕಷ್ಟಪಟ್ಟು ದುಡಿದು ಬಂದ ಹಣದಿಂದ ಪ್ರೌಢಶಾಲೆಯನ್ನು, ಕಾಲೇಜು ಶಾಲೆಯನ್ನ ಮುಗಿಸಿ ಮನೆಯಲ್ಲಿಯೂ ಯಾರ ಸಪೋರ್ಟ್ ಇಲ್ಲದೆ, ಬಂಧು ಮಿತ್ರರ ಸಹಕಾರ ಇಲ್ಲದೆ ಹೇಗೋ ಜೀವನ ಮಾಡ್ತಿದ್ದ ವ್ಯಕ್ತಿ ಇದೀಗ ಸ್ವತಃ ಉದ್ಯಮಿಯಾಗಿದ್ದಾನೆ. ಮನೆಯಲ್ಲಿಯೂ ದುಡಿದೇ ತಿನ್ನಬೇಕಾದ ಪರಿಸ್ಥಿತಿ ಇದ್ದಾಗ ಈತನ ವಿದ್ಯೆ ಕೈ ಬಿಡಲಿಲ್ಲ. ದೇವರಿದ್ದಾನೆ. ಬಾಲ್ಯದಲ್ಲೇ ಕಷ್ಟಪಟ್ಟು ಮೇಲೆ ಬಂದ ಈ ಶರಣನ್ನ ಆ ದೇವರು ಕೈ ಬಿಡಲಿಲ್ಲ ಅನ್ನೋದಕ್ಕೆ ಈತನೇ ಸಾಕ್ಷಿ. ಯಾಕಂದ್ರೆ ಈಗ ಈತ ಒಂದೊಳ್ಳೆ ಉದ್ಯಮಿಯಾಗಿದ್ದಾನೆ. ಆದ್ರೂ ಈ ಸಮಾಜ ಹೇಗೆ ಅಂದ್ರೆ ನಿಯತ್ತಾಗಿ ದುಡಿಯೋರ್ಗೆ ಯಾರೂ ಸಪೋರ್ಟ್ ಮಾಡಲ್ಲ. ಯಾರು ಅಧರ್ಮೀಯ ದಾರಿ ಹಿಡಿತಾರೋ, ಯಾರಲ್ಲಿ ಹಣ ಇದೆಯೋ ಅವರ ಹಿಂದೆನೆ ಜನ ಇರ್ತಾರೆ ಅಂತಾರಲ್ಲ ಹಾಗೆ. ಹಣ ಇದ್ರೆ ಹೆಣನು ಬಾಯಿ ಬಿಡುತ್ತೆ ಹಾಗೆ. ಶರಣ್ ಕಷ್ಟಪಟ್ಟು ಉದ್ಯಮಿಯಾದ. ಸಕ್ಸಸ್ ಅನ್ನೋದು ಇವನ ಪಾಲಿಗೆ ಬಂತು. ಆದ್ರೆ ಹೋಗ್ತಾ ಹೋಗ್ತಾ ಈತನ ಸಕ್ಸಸ್ ಅನ್ನ ಸಹಿಸದ ಈತನ ಕೆಲವೊಂದು ಸ್ನೇಹಿತರು, ಈತನ ಹತ್ರದವರು ಈತನನ್ನ ತುಳಿಯಲು ಹಲವಾರು ಕೆಟ್ಟ ದಾರಿಗಳನ್ನ ಹಿಡಿದ್ರು. ಈತನ ಏಳಿಗೆಯನ್ನ ಸಹಿಸಲಿಕ್ಕೆ ಆಗದೆ ಇದ್ದ ಸ್ನೇಹಿತ ಆತನ ಉದ್ಯಮವನ್ನ ಸಂಪೂರ್ಣ ಮುಳುಗಿಸಬೇಕು ಅಂತ ಈತನೊಂದಿಗಿದ್ದ ಕೆಲಸಗಾರರಲ್ಲಿ ಶರಣ್ ಬಗ್ಗೆ ಇಲ್ಲ ಸಲ್ಲದ ವಿಷಯಗಳನ್ನ ತಲೆಗೆ ತುಂಬಿಸಿ ಕೆಲಸ ಬಿಡುವ ಹಾಗೆ ಮಾಡ್ತಿದ್ದ. ಪ್ರತಿದಿನ ಇವನೊಂದಿಗಿದ್ದ ಕೆಲಸಗಾರರು ಇಲ್ಲ ಸಲ್ಲದ ಕಾರಣಗಳನ್ನ ಹೇಳಿ ಕೆಲಸ ಬಿಡುತ್ತಿದ್ರು. ಆದ್ರೆ ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ಕಷ್ಟಪಟ್ಟು ದುಡಿದು ಮೇಲೆ ಬಂದ ವ್ಯಕ್ತಿಗೆ ಯಾರು ಕೈ ಬಿಟ್ಟರು ದೇವರು ಕೈ ಬಿಡಲ್ಲ ಎಂಬುದಕ್ಕೆ ಈ ಶರಣ್ ಸಾಕ್ಷಿಯಾದ. ಯಾಕಂದ್ರೆ ಕೆಲಸಗಾರರು ಬಿಟ್ಟ ಮಾರನೇ ದಿನ ಹೊಸ ಕೆಲಸಗಾರರು ಬರುತ್ತಿದ್ರು. ಇದರಿಂದ ಕೆಲಸಗಾರರನ್ನ ತಪ್ಪಿಸುತ್ತಿದ್ದ ಶರಣ್ ಸ್ನೇಹಿತನಿಗೆ ತಲೆ ಬಿಸಿಯಾಗುತ್ತಿತ್ತು. ಯಾಕಂದ್ರೆ ನಾನು ಕೆಲಸಗಾರರನ್ನ ತಪ್ಪಿಸ್ತಿದ್ದೆ, ಆದ್ರೆ ಈತನಿಗೆ ಹೊಸ ಕೆಲಸಗಾರರು ಬರುತ್ತಿದ್ದಾರಲ್ಲ, ಅದು ಹೇಗೆ ಅಂತೆಲ್ಲ ಯೋಚನೆ ಮಾಡ್ತಿದ್ದ. ಯಾಕಂದ್ರೆ ಒಬ್ಬರ ಏಳಿಗೆಯನ್ನ ಸಹಿಸದೆ ಇಷ್ಟೆಲ್ಲ ಮಾಡ್ತಿದ್ದ ಆ ಸ್ನೇಹಿತ ಕೆಟ್ಟದ್ದನ್ನೇ ಮಾಡುತ್ತಿದ್ದ. ಹಾಗಾಗಿ ಆತನಿಗೆ ದೇವರ ಆಶೀರ್ವಾದ ಇಲ್ಲ. ಶರಣ್ ಅನ್ನೋ ವ್ಯಕ್ತಿ ಎಷ್ಟೇ ನೋವುಂಡ್ರು ತನ್ನ ಉದ್ಯಮವನ್ನ ನಂಬಿ ಬದುಕುತ್ತಿದ್ದ. ಪುಟ್ಟ ಇಬ್ಬರು ಮಕ್ಕಳು, ಪತ್ನಿ, ತಾಯಿಯೊಂದಿಗೆ ಜೀವನ ಸಾಗಿಸುತ್ತಿದ್ದ. ಆದ್ರೆ ಎಲ್ಲೋ ಒಂದ್ ಕಡೆ ಈಗಲೂ ತನ್ನವರೇ ಇವರನ್ನ ತುಳಿಯಲು ನೋಡುತ್ತಿದ್ದಾರೆ. ಏಳಿಗೆಯನ್ನ ಕಾಣುತ್ತಾ ಬರುವಾಗ ಅದನ್ನು ಚಿವುಟಲು ತನ್ನವರೇ ಮುಂದೆ ಬರುತ್ತಾರೆ. ಆದ್ರೆ ಯಾರು ತುಳಿಯಲು ಬರುತ್ತಿದ್ದಾರೆ ಅವರಿಗೊಂದು ಮಾತು. ಯಾವಾಗ ನೀವು ಶರಣ್ ಅವರ ಏಳಿಗೆಯನ್ನು ಸಹಿಸದೆ ಕೆಟ್ಟ ಕೆಲಸಕ್ಕೆ ಕೈ ಹಾಕುತ್ತೀರೋ ಅಂದಿನಿಂದ ನಿಮ್ಮ ಜೀವನ ಸರ್ವನಾಶವಾಗುತ್ತದೆ. ಈತ ನಂಬುವ ದೇವರ ಮುಂದೆ ಕಣ್ಣೀರು ಹಾಕಿದ್ರೆ ಆ ಕಣ್ಣೀರು ಶಾಪವಾಗಿ ತಟ್ಟೆ ತಟ್ಟುತ್ತೆ. ಯಾಕಂದ್ರೆ ಧರ್ಮದ ಹಾದಿಯಲ್ಲಿ ರಾತ್ರಿ ಹಗಲೆನ್ನದೆ ಪುಟ್ಟ ಸಂಸಾರಕ್ಕಾಗಿ ನಿದ್ದೆ ಬಿಟ್ಟು ಶ್ರಮಿಸುತ್ತಿರುವ ವ್ಯಕ್ತಿ ಈ ಶರಣ್. ಇನ್ನೊಂದು ಹೇಳಲು ಮರ್ತೇ ಬಿಟ್ಟಿದ್ದೆ, ಶರಣ್ ಸ್ನೇಹಿತ ಇದ್ದಲ್ಲ, ಆತ ಈಗಲೂ ಕೆಲಸವಿಲ್ಲದೆ ಪರದಾಡ್ತಿದ್ದಾನೆ. ಈಗಲೂ ಶರಣ್ ಸಕ್ಸಸ್ ಅನ್ನ ಸಹಿಸಲಾಗದೆ ಒದ್ದಾಡ್ತಿದ್ದಾನೆ. ಆದ್ರೆ ಶರಣ್ ಯಾವುದಕ್ಕೂ ಹೆದರಲ್ಲ. ಸಾಧನೆಯ ಹಾದಿಯಲ್ಲಿ ಎಷ್ಟೇ ಕಸ ಕಡ್ಡಿಗಳಿದ್ರೂ ತುಳಿತಾ ಹೋಗೋದೆ. ಈ ಕತೆ ಶರಣ್ ಎಂಬ ವ್ಯಕ್ತಿಯ ಜೀವನದ ನಿಜವಾದ ಕತೆ.